ಫೆಬ್ರವರಿ 11ರಂದು ಬೃಹತ್ ರ್ಯಾಲಿ ಮತ್ತು ಪಾದಯಾತ್ರೆ. ಅಘನಾಶಿನಿ ನದಿ ಜೋಡಣೆ ಯೋಜನೆಗೆ ವ್ಯಾಪಕ ವಿರೋಧ. ತಾಲೂಕಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಜನಜಾಗೃತಾ ಸಭೆಗೆ ನಿರ್ಣಯ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ನಿಯೋಜನೆಗೊಳ್ಳುವ ಏತ ನೀರಾವರಿ ಯೋಜನೆಗೆ ವ್ಯಾಪಕವಾಗಿ ಸಾರ್ವಜನಿಕವಾಗಿ ವಿರೋಧ ವ್ಯಕ್ತಪಡಿಸುವ ಮತ್ತು ತಾಲೂಕಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತ ಸಭೆ ಫೆಬ್ರವರಿ 1ರಿಂದ ಪ್ರಮುಖ 123 ಗ್ರಾಮಗಳಲ್ಲಿ ಸಂಘಟಿಸಲು ಹಾಗೂ ಫೆಬ್ರವರಿ 11ರಂದು ಬೃಹತ್ ರ್ಯಾಲಿ ಮತ್ತು ಪಾದಯಾತ್ರೆ ಸಂಘಟಿಸಲು ನಿರ್ಣಯಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಪ್ರಕಟಣೆಯಲ್ಲಿ ತಿಳಿಸಿದೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ravindranaik ಅಧ್ಯಕ್ಷತೆಯಲ್ಲಿ ಇಂದು ಸಿದ್ದಾಪುರ ತಾಲೂಕಿನ ರಾಘವೇಂದ್ರ ಮಠ ಸಭಾಮಂಟಪದಲ್ಲಿ ಜರುಗಿದ ಬೃಹತ್ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
MP ವರೆಗೂ ಸ್ವಯಂ ಪ್ರೇರಿತ ಅವರು ರಾಜೀನಾಮೆ ಕೊಡುವಂತೆ ನಾವು ಹೋರಾಡಬೇಕು. ಅವರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಬರೀ ನಾನು ಹೇಳಿದರೆ ಹೇಳಿಕೆ ಕೊಡೋದ್ರಿಂದ ನಮಗೆ ಏನು ಪ್ರಯೋಜನ ಇಲ್ಲ. ನಾವು ಈ ಹೋರಾಟ ದುಡಿಸಬೇಕು. ಇದು ನನ್ನ ಮೊದಲನೇ ಆಗ್ರಹ. ಆನಂತರ ಈ ಎಲ್ಲ ರಾಜಕಾರಣಿಗಳ ಒತ್ತಡ ಬಂದು ಇವರು ರಾಜೀನಾಮೆ ತಗೊಂಡು ನಮಗೆ ಈಗ ಮುಂದುವರೆದ ನೇತೃತ್ವವನ್ನು.
ಜನವಿರೋಧಿ ಸರ್ಕಾರದ ನೀತಿಗೆ ತಾಲೂಕಾದ್ಯಂತ ವ್ಯಾಪಕವಾದ ಸಂಘಟನೆ ಕಾರ್ಯ ಜರುಗಿಸುವುದು, ನದಿ ಜೋಡಣೆಯ ನ್ಯೂನತೆಯನ್ನು ಜನಸಾಮಾನ್ಯರಲ್ಲಿ ಬಿಂಬಿಸುವುದು, ಮುದ್ರಿತ ಸಾಮಗ್ರಿಗಳ ಮೂಲಕ ಮನೆ ಮನೆಗೆ ಮಾಹಿತಿ ನೀಡುವುದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಯೋಜನೆ ಸ್ಥಗಿತಕ್ಕೆ ಒತ್ತಾಯಿಸುವುದು, ಬೃಹತ್ ವಿರೋಧ ರ್ಯಾಲಿ ಸಮಾವೇಶ ಮತ್ತು ಲಿಖಿತ ಆಕ್ಷೇಪಣೆ ಸಲ್ಲಿಸುವ ಕಾರ್ಯಕ್ರಮ ಸಂಘಟಿಸಲು ಜರುಗಿದ ಸಭೆಯಲ್ಲಿ ತೆಗೆದುಕೊಂಡ ಮಹತ್ವದ ತೀರ್ಮಾನಗಳು ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ವಿರೋಧಕ್ಕೆ ಕಾರಣಗಳು: ಅಘನಾಶಿನಿ ನದಿ ನೀರು ಎತ್ತುವಿಕೆ ಯೋಜನೆಯಲ್ಲಿ 1,20,000 ಗಿಡ ನಾಶಗೊಳ್ಳುವುದಲ್ಲದೆ ಸುಮಾರು 600 ಎಕರೆ ಅಘನಾಶಿನಿ ಕಣಿವೆಯ ಮೌಲ್ಯಯುತ ಜೀವ ವೈವಿಧ್ಯಕ್ಕೆ ಹಾನಿ ಉಂಟಾಗುವುದು ಅಲ್ಲದೆ ಪಶ್ಚಿಮ ಘಟ್ಟ ಪ್ರದೇಶದ ಜನಜೀವನ, ಪ್ರಾಣಿ ಪಕ್ಷಿಗಳ ಹಾಗೂ ಅತ್ಯಮೂಲ್ಯ ಗಿಡಸಸ್ಯಗಳ ಮೇಲೆ ಪರಿಣಾಮ ಬೀರುವುದರಿಂದ ನೈಸರ್ಗಿಕ ಅಸಮತೋಲನಕ್ಕೆ ಯೋಜನೆಯು ಕಾರಣವಾಗುವುದೆಂಬ ಅಭಿಪ್ರಾಯವನ್ನು ಸಭೆಯಲ್ಲಿ ಪ್ರಮುಖರು ವ್ಯಕ್ತಪಡಿಸಿದರು. ಯೋಜನೆಯ ವೆಚ್ಚ 23,000 ಕೋಟಿ. ಸುಮಾರು 23,000 ಕೋಟಿ ವೆಚ್ಚದಲ್ಲಿ 35 TMC ನೀರಿನ ಅಘನಾಶಿನಿಯಿಂದ ವಾಣಿವಿಲಾಸ ಜಲಾಶಯಕ್ಕೆ ಸುಮಾರು 194 ಕಿಲೋಮೀಟರ್ ಪೈಪ್ಲೈನ್ ಮೂಲಕ ಸಿದ್ದಾಪುರ ಮತ್ತು ಸಾಗರ ಮೂಲಕ ಚಿತ್ರದುರ್ಗ, ದಾವಣಗೆರೆ ಮತ್ತು ಬಳ್ಳಾರಿ ಮುಂತಾದ ಜಿಲ್ಲೆಗಳಿಗೆ ಪೈಪ್ಲೈನ್ ಕಾಲುವೆ ಮೂಲಕ ನೀರು ಒಯ್ಯುವ ಯೋಜನೆಯಿಂದ ಅಘನಾಶಿನಿಯ ಪರಿಸರದಲ್ಲಿ ನೀರಿನ ಸಂಕಟಕ್ಕೆ ಕಾರಣವಾಗುವುದಲ್ಲದೆ ಸಮುದ್ರದಲ್ಲಿನ ಉಪ್ಪು ನೀರು ಕರಾವಳಿ ಭಾಗದ ಕೃಷಿ ಚಟುವಟಿಕೆ ಮತ್ತು ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಉಂಟು ಮಾಡುವುದೆಂಬ ಆತಂಕವೂ ಸಭೆಯಲ್ಲಿ ವ್ಯಕ್ತವಾದವು.
ಸಮಾಜದ ಆತ್ಮೀಯ ಪರಿವಜ್ಞರು ಬಂದಿದ್ದಾರೆ. ಇದು ಬಹಳ ವಿಶೇಷವಾದ ಒಂದು ಸಭೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದಾರೆ. ಎರಡನೇದು ಒಂದು ತೀರ್ಮಾನ ಮಾಡಿರುವುದು, ಮೊದಲನೆಯದು, ಯಾವ ಕಾರಣಕ್ಕೂ ನಾವು ಜೀವ ಸಹಿತ ಬಿಡ್ಲಿಕ್ಕೆ ಹೇಳಿದ್ದೇವೆ. ಅಘನಾಶಿನಿ ಏತ ನೀರಾವರಿ ಯೋಜನೆಯನ್ನ ಯಾವ ಕಾರಣಕ್ಕೂ ನಾವು ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಹೇಳುವುದನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಮೊದಲನೇ ತೀರ್ಮಾನ. ಎರಡನೇದು, ತಾಲೂಕಾದ್ಯಂತ ಗ್ರಾಮ ಗ್ರಾಮ ಹಳ್ಳಿಗಳಲ್ಲಿ ಮುಂದಿನ ಕೆಲವೇ ದಿನಗಳಲ್ಲಿ ಅಘನಾಶಿನಿ ವಿರೋಧಿ ಜಾಗೃತ ಸಭೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಹೇಳೋದನ್ನ ಈ ಸಭೆಯು ತೀರ್ಮಾನ ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಈ ಯೋಜನೆ ಬಗ್ಗೆ ಇನ್ನೂ ಸಾಕಷ್ಟು ಜಾಗ್ರತೆ, ತಿಳುವಳಿಕೆ, ಜ್ಞಾನವನ್ನು ಕೊಡುವ ಉದ್ದೇಶದಿಂದ ಪ್ರಚಾರ ಸಾಮಗ್ರಿಗಳನ್ನು ಸಹಿತ ಮುದ್ರಿಸಿ ಮನೆ ಮನೆಗೆ ಹೋಗಿ ಈ ಅಂಶವನ್ನ ಬಿತ್ತರಿಸಬೇಕು ಅಂತ ಹೇಳಿ ಈ ಸಭೆ ತೀರ್ಮಾನವನ್ನು ಮಾಡ್ತಾ ಇದೆ.
ವಿಶೇಷ ಸಭೆ. ಅಘನಾಶಿನಿ ಏತ ನೀರಾವರಿ ಯೋಜನೆಯ ಚಿಂತನಾ ಸಭೆಯಲ್ಲಿ ಚಿಂತಕರು, ಪರಿಸರ ಜ್ಞಾನಿಗಳು, ವಿದ್ಯಾರ್ಥಿಗಳು, ವೃದ್ಧರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ವಿವಿಧ ಸಂಘಟನೆಯ ಪ್ರಮುಖರು ಹಾಜರಿದ್ದು ಹೋರಾಟದ ಅಭಿಪ್ರಾಯ ವ್ಯಕ್ತಪಡಿಸಿರುವುದು ಸಭೆಯ ವಿಶೇಷವಾಗಿದ್ದು ಇರುತ್ತದೆ. ತಿರಸ್ಕಾರಕ್ಕೆ ನಿರ್ಣಯ. ಕೇಂದ್ರ ಸರ್ಕಾರ ಪ್ರಸ್ತಾಪಿಸಿದ ಅಘನಾಶಿನಿ ಏತ ನೀರಾವರಿ ಯೋಜನೆಯು ಪರಿಸರ ಮತ್ತು ಜನವಿರೋಧಿ ಯೋಜನೆಯನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಲು ಸರ್ವಾನುಮತದಿಂದ ಸಭೆಯಲ್ಲಿ ನಿರ್ಣಯಿಸಲಾಯಿತು ಎಂದು ಅಧ್ಯಕ್ಷ ravindranaik ಅವರು ತಿಳಿಸಿದರು.
ಜಾಗೃತ ಸಭೆಯ ಅಂತ್ಯದಲ್ಲಿ ಇಂಥ ಒಂದು ವಿರೋಧಕ್ಕೆ ಸಂಬಂಧಪಟ್ಟಂತೆ ಸಂದೇಶ ಸರ್ಕಾರಕ್ಕೆ ಹೋಗಬೇಕಾಗಿರುವುದರಿಂದ ಜಾಗೃತ ವಿರೋಧ ರ್ಯಾಲಿ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಬೇಕು ಅಂತ ಹೇಳಿ ಈ ಸಭೆಯನ್ನು ತೀರ್ಮಾನ ಮಾಡ್ತಾ ಇದೆ. ಈಗ ಇವೆಲ್ಲ ತೀರ್ಮಾನವನ್ನ ಸಭೆಯನ್ನ ನಾವು ಪ್ರಾರಂಭ ಮಾಡಬೇಕಾಗಿದ್ರೆ ಅನುಕೂಲ ದೃಷ್ಟಿಯಲ್ಲಿ ಅನೇಕ ಸ್ನೇಹಿತರು ಹಿರಿಯರ ಅಭಿಪ್ರಾಯ ಸಂಗ್ರಹ ಮಾಡಿದ ನಂತರ ಫೆಬ್ರವರಿ 1ನೇ ತಾರೀಕಿನಿಂದ 10 ದಿನ ಇಡೀ ತಾಲೂಕಿನಲ್ಲಿ ಸುಮಾರು 123 ಗ್ರಾಮಗಳಲ್ಲಿ ಜಾಗೃತಿಯನ್ನ 10 ದಿನದಲ್ಲಿ ಸಂಘಟಿಸಲಿಕ್ಕೆ ಈ ಸಭೆ ತೀರ್ಮಾನ ಮಾಡ್ತಾ ಇದೆ.
ಸಭೆಯನ್ನುದ್ದೇಶಿಸಿ ಪ್ರಮುಖರಾದ ಮಂಜುನಾಥ್ ಆರ್ ಹೆಗಡೆ, ಎನ್ಬಿ ನಾಯ್ಕ್ ಕಡಕೇರಿ, ಪರಿಸರ ತಜ್ಞರು ಶ್ಯಾಮಲಗೌಡ ಬಿದ್ರಖಾನ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಚಂದ್ರಶೇಖರ ಸೀತಾರಾಮ್ ಹೆಗಡೆ ಸೋವಿನಕೊಪ್ಪ, ಸುಭಾಷ್ ನಾಯ್ಕ್ ವಂದಾನೆ, ಶಿವಾನಂದ ನಾಯ್ಕ್ ಹೊಸೂರು, ದಿವಾಕರ ಕ್ಯಾದಗಿ, ಹರಿ ನಾಯ್ಕ್ ಓಂಕಾರ್, ನಾಗರಾಜ್ ಹಲಸಿನ ಮನೆ ಸೋವಿನಕೊಪ್ಪ, ಸೀತಾರಾಮಗೌಡ ಹುಕ್ಕಳ್ಳಿ, ಧನಂಜಯ್ ಕೊಡಿಗದ್ದೆ, ಪರಿಸರ ಪ್ರೇಮಿ ವಾಸುದೇವ ಬೆಳಗಿ, ಆದರ್ಶ ಭಟ್ ಮತ್ತಿಗದ್ದೆ, ಬಿಂದು ಪ್ರಸನ್ನ ಹೆಗಡೆ ಸೋವಿನಕೊಪ್ಪ, ಸಂತೋಷ್ ನಾಯ್ಕ್ ಕ್ಯಾದಗಿ, ಕಾರ್ತಿಕ್ ಕೋರ್ಲಕೈ, ರಾಘು ನಾಯ್ಕ್ ಕ್ಯಾದಗಿ, ಗಣಪತಿ ನಾಯ್ಕ್, ಬಿಎನ್ ನಾಯ್ಕ್ ಶಿರೂರು, ಯುವ ನಾಯಕ ಮಹಾಬಲೇಶ್ವರ ಬಿಡ್ಕಣಿ, ಮಂಜುಳಾ ನಾಯ್ಕ್ ಬೀಳಗಿ, ಬಾಲಕೃಷ್ಣ ಹೆಗ್ಗೇರಿ ಮುಂತಾದವರು ಸಲಹೆ ಸೂಚನೆ ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಮತ್ತು ಪ್ರಸ್ತಾವನೆ.
ಅದರ ಜೊತೆಯಲ್ಲಿ ಬಂದಿರುವ ಸಲಹೆ ಪ್ರಕಾರ ಬೃಹತ್ ಪ್ರಮಾಣದ ಪಾದಯಾತ್ರೆ ರ್ಯಾಲಿಯ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಮನವಿಯನ್ನ, ವಿರೋಧದ ಮನವಿಯನ್ನ ಕೊಡಲಿಕ್ಕೆ ಈ ಸಭೆ ತೀರ್ಮಾನ ಮಾಡ್ತದೆ. ಮುಂದಿನ ದಿನಗಳಲ್ಲಿ ಅನುಕೂಲ ದೃಷ್ಟಿಯಲ್ಲಿ 10 ದಿನ ಜಾಗೃತ ಸಭೆ ಆದ ನಂತರ ಹೆಚ್ಚು ಕಡಿಮೆ ಫೆಬ್ರವರಿ 11ರಂದು ಬುಧವಾರದಲ್ಲಿ ಸಿದ್ದಾಪುರದಲ್ಲಿ ಬೃಹತ್ ಜಾಗೃತ ಮಾಡಲಿಕ್ಕೆ ಈ ಸಭೆ ತೀರ್ಮಾನ ಮಾಡ್ತದೆ. ಈ ತೀರ್ಮಾನದ ಅಡಿಯಲ್ಲಿ ಪ್ರಥಮ ಹಂತದ ಹೋರಾಟದ ಆದ ನಂತರ ಈ ಸಭೆಯಲ್ಲಿ ಬಂದಂತ ಅಭಿಪ್ರಾಯದಂತೆ ಕೇಂದ್ರ ಸರ್ಕಾರ ಈಗಾಗಲೇ ತಾತ್ಪೂರ್ತಿಕವಾಗಿ DPR ಆಗಿ ಏನು ಆಗಿದೆಯೋ ಅದನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ಈ ಸಭೆ ರಾಜ್ಯ ಸರ್ಕಾರಕ್ಕೂ ಸಹಿತ ಒಂದು ತೀರ್ಮಾನ ಮಾಡಬೇಕು, ಅದನ್ನು ಆಗ್ರಹ ಮಾಡಬೇಕು ಅಂತ ಸಹಿತ ಕೇಳ್ತಾರೆ.
ಹೋರಾಟಗಾರರ ಜಿಲ್ಲಾ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿಯವರು ಜರುಗಿಸಿದರು. ವಂದನಾರ್ಪಣೆ ಸೀತಾರಾಮಗೌಡ ಹುಕ್ಕಳಿ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ KT Naik Yadagi, BD Naik, Govindagowda Kilavalli, Abdul Subhan Sab, Dinesh Naik Bedkani, Jagadish Naik Shiralagi, Hajira Begum, Jaya B Naik, RT Naik, Ramachandra Tyagalimane, Umesh Shelur, Yogendra Bedkani, Shripada Naik, Manjunatha Madiwal, Vinayaka Heggeri, Sanket Naik ಮುಂತಾದವರು ಉಪಸ್ಥಿತರಿದ್ದರು.